ಸರ್, ಅದೇ ನಾನು ಹೇಳ್ತಿರೋದು, ಆಡು ಭಾಷೆಯಲ್ಲಿದೆ ಸರ್ ಆ ಸಾಂಗ್ ಲೈನ್ಗಳೆಲ್ಲ.
ಹಾಯ್. ಝೂಮಿಗೆ ಹೋಗಲ್ಲ ಅನ್ನತ್ತೆ. ನಮಸ್ಕಾರ ನನ್ನವರೆಲ್ಲರಿಗೂ, welcome to my channel. ನನ್ನ ಜೊತೆ ಇದ್ದಾರೆ ನನ್ನ ತಮ್ಮ,
ಹಾಂ ಹಾಂ, ಚೆನ್ನಾಗಿ ಅದು ಸಖತ್. ನನಗೆ ದಸರಾ ಚೆನ್ನಾಗಿದೆ ಸರ್, ದಸರಾ ನಂಗೆ ತುಂಬ ಇಷ್ಟ ಆಯ್ತು.
ನಮ್ಮಣ್ಣ, ಇಲ್ಲೊಂದದೆ ಆತ್ಮೀಯ ಗೆಳತಿ, ಪ್ರೀತಿಯ ಗೆಳತಿ.
ಸರ್, ನೀವು ನಮ್ಮನ್ನ ಬೆಳೆಸ್ಬೇಕು ಸರ್, ನಮ್ದೆಲ್ಲ ಏನಿಲ್ಲ ಸರ್.
ನಮ್ಮನ್ನು ಬೆಳೆಸ್ಬೇಕು ಸರ್, ಬೆಳೆಸಿ ಸರ್. ಹಾಯ್ ಮಾಡ್ರಪ್ಪಿ, ಹಾಯ್. ನಾವು ಬಂದಿದ್ದೀವಿ ಇವತ್ತು GT ಮಾಲಲ್ಲಿ ಒಂದು ಮೂವಿ
GT mall.
ಹಾಂ ಸರ್.
ಪ್ರಮೋಷನ್ಗೆ. ಹೇಗಿದೆ GT mall?
ಹೌದು ಸರ್.
ದೀಪಾವಳಿ ಹಬ್ಬಕ್ಕೆಲ್ಲ ಮಿಂಚ್ತೈತೆ GT.
ನಾವಿರೋದಕ್ಕೆ ಮಿಂಚ್ತಾ ಇರೋದು.
Thank you.
Deepavali ಹಬ್ಬಕ್ಕೆಲ್ಲ ಫ್ರೆಂಡ್ಸ್ ಇವ್ರು ಇರೋದಕ್ಕೆ ಮಿಂಚ್ತಾ ಇರೋದು.
ಹಾಂ
ನಾವಿರೋದಕ್ಕೆ ಮಿಂಚ್ತಾ ಇರೋದು. ನೀವು ಬಂದಿದ್ದೀರಾ GT ಮಾಲ್ಗೆ? ಬಂದಿಲ್ಲ ಅಂದ್ರೆ ಇವತ್ತು ಬನ್ನಿ, ಇಲ್ಲೇ ಇರ್ತೀವಿ.
ಹಾಂ ಸರ್.
ಊಟದ ವ್ಯವಸ್ಥೆ ಇದೆ, ತಿನ್ಕೊಂಡು ಉಣ್ಕೊಂಡು ಹೋಗೋಣ. ನಾನು ಎಲ್ಲಿಗೋದ್ರೂ ತಿನ್ಕೊಂಡು ಉಣ್ಕೊಂಡು ಹೋಗೋದ್ರಲ್ಲೇ ಇರ್ತೀನಿ.
ಹಾಂ ಸರ್.
ಬರ್ತೀರಾ? ಬನ್ನಿ.
ಒಳ್ಳೊಳ್ಳೆ ಶಾಪಿಂಗ್ ಕೊಡಿಸ್ತಾರೆ, ಬನ್ನಿ. ATM card ತೊಗೊಂಬಂದವ್ರೆ
ಹೌದು ಸರ್, ಹೌದು ಸರ್. ಆ ಮೂವೀಸ್ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಲ್ಲ
ಹಾಂ, ಫೋನ್ಪೇ
ಫೋನ್ ಪೇ.
ಸರ್. ಟು ಬಿ ಫ್ರಾಂಕ್ ಹೇಳ್ತೀನಿ ಸರ್.
ಬರ್ತೀರಾ? ಬನ್ನಿ. ಬಿರಿಯಾನಿ ಕೇಳ್ತು, ಕೊಡಿಸ್ಲಿಲ್ಲ, ಅದಕ್ಕೆ ಮುನ್ಸ್ಕೊಂಡದು.
ಹೌದು ಸರ್.
ಏನು ಮಾಡೋದು, ಕಾರ್ತಿಕ್ ಮಾಸ, ನಾನು ತಿನ್ಬೇಕಂತೆ, ನಾನು ತಿನ್ನಲ್ಲ, ನಾನೇನು ಮಾಡಲಿ?
ಹೌದು ಸರ್. ಹೌದು.
ನಮಗೆ ಕೊಡಿಸಿ ನಾವು ತಿಂತೀವಿ, ನಾವೇನು ಬೇಡ ಅಂತ ಹೇಳ್ತೀವ?
ಇನ್ನೊಂದೇನಂದ್ರೆ ಸರ್,
ಹೌದಾ? ಅದೇನೇ ಅದಕ್ಕೆ
ಹ್ಞೂ
20 ಲಕ್ಷ ಜನ
ಮುನ್ಸ್ಕೊಂಡಿರೋದು,
ಹ್ಞೂ, ಅದಕ್ಕೆ ಮತ್ತೆ
ನೋಡಿದ್ದಾರೆ ಸರ್.
ಅದಕ್ಕೆ ಮುನ್ಸ್ಕೊಂಡಿರೋದು.
20 ಲಕ್ಷ ಜನ ನೋಡಿದ್ದಾರೆ.
ನಮ್ಗೇನಿದ್ರು ಬಕೆಟ್ ಬಿರಿಯಾನಿ, ಒಂದು
ಹ್ಞೂ
20 ಲಕ್ಷ ಜನದಲ್ಲಿ ಅಪ್ಪು ಗ್ಯಾರೇಜ್ ಅಂತ ಒಂದು ಸಿನಿಮಾ ಬರ್ತಿದೆ ಅನ್ನೋದು ಗೊತ್ತಾಗುತ್ತೆ ಸರ್ ಇವಾಗ ಜನಗಳಿಗೆ.
ಪೀಸು ಎರಡು ಪೀಸು ಇಷ್ಟೇ ಇಷ್ಟು ರೈಸ್ ಅವೆಲ್ಲ ಆಗಲ್ಲ. ಸಿಕ್ತಾ ಗಡತ್ತಾಗಿ ತಿನ್ನಬೇಕು. 1 kg minimum 1 kg chicken ಇರಬೇಕು, 1 kg mutton ಆದರೂ ಇರಬೇಕು, ಒಂದು ಅರ್ಧ kg rice ಇದ್ದರೆ ನೋಡಪ್ಪ ನೆಮ್ಮದಿ ಜೀವನ.
ಕಳಿಸಿ ಸರ್. ನಮ್ದೆಲ್ಲ ಇದೆಯಲ್ಲ ಸರ್ ಸೀನ್ದು, ಅದು poster ಎಲ್ಲ ಕಳಿಸ್ತೀರಿ, ನಾನು ಹಾಕ್ತಾ ಇರ್ತೀನಿ.
ಹ್ಞೂ
ಇಲ್ಲ 1 kg ಕಬಾಬು ಹಂಗಿದ್ರೆ ಮಾತ್ರ ನಮಗೆ ಅಡ್ಜಸ್ಟ್ ಆಗೋದು.
ರಿಲೀಸಿಂಗ್ ಇನ್ನೇನು 15 ದಿವಸ ಇದೆ ಅನ್ನೋ ಥರ ನಾನು ಫುಲ್ಲು ಪ್ರಮೋಷನ್ ಮಾಡ್ತೀನಿ ಫೇಸ್ಬುಕ್ಕಲ್ಲೆಲ್ಲ.
ಹ್ಞೂ
ಹಾಂ, ಎರಡು ಪೀಸ್ ತಿಂದ್ವಿ, ಅಯ್ಯೋ ನಾನು ಚಿಕನ್ ತಿಂದೆ ಮಟನ್ ತಿಂದೆ
ಆಯ್ತು. ಹಾಂ ಸರ್.
ಹಿಂಗನ್ನೋದಲ್ಲ, ತಿನ್ಬೇಕು, ಹಿಂಗೆ ಒತ್ಕೋಬೇಕು, ಅದು ಹಿಂಗೆ ಅನ್ನೋದು.
ಹ್ಞೂ ಒಬ್ಬ ಹ್ಞೂ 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 ಗೊತ್ತಾಯ್ತಾ ಹೆಂಗೆ ಚಿಕನ್ ತಿನ್ನಬೇಕು ಅಂತ ಎಲ್ಲರಿಗೂ?
ಹ್ಞೂ ಹ್ಞೂ ಯಾವ ಸೋಮವಾರ ಅಲ್ಲ, ಪ್ರಪಂಚದಲ್ಲಿ ಯಾವತ್ತು ಒಳ್ಳೆ ದಿನಪ್ಪ ಅಂದ್ರೆ ಇಡೀ ಪ್ರಪಂಚ ಜನ ಎಲ್ಲ ಒಂದು ಎರಡಕ್ಕೆ ಯಾರು ಹೋಗಲ್ವೋ ಅದು ಒಳ್ಳೆ ದಿವಸ ಆಯಿತಾ.
ಕಾರ್ತಿಕ್ ಸೋಮವಾರ ಎಲ್ಲ ಬರೀ ಹೆಂಗಸ್ರಿಗೆ ಮಾತ್ರ, ಗಂಡಸರಿಗೆ ಯಾವ ಸೋಮವಾರನೂ ಇರಲ್ಲ, ಯಾವ ಮಂಗಳವಾರನೂ ಇರಲ್ಲ.
ಯಾರನ್ನು ಹೋಗಲ್ವಾ ಹೇಳಿ? ಪ್ರಪಂಚದ ಎಲ್ಲ ಜನನೂ ಹೋಗ್ಬಾರ್ದು, ಅವತ್ತು ಒಳ್ಳೆ ದಿವಸ ನೋಡು.
ನೋಡು,
ಹಂಗಾರೆ ಒಳ್ಳೆ ದಿವಸ ಅನ್ನೋದೇ ಬರಲ್ಲ ಪ್ರಪಂಚಕ್ಕೆ.
ಅಲ್ಲ, ಅದೇ ನಾವು ಯಾವಾಗ ಸಂತೋಷವಾಗಿರ್ತೀವೋ ಅದೇ ಒಳ್ಳೆ ದಿನ. ನಮ್ಗೆ ಯಾವಾಗ ದುಃಖ ಬರ್ತೈತೋ ಅದೇ ಕೆಟ್ಟ ದಿನ. ಅಷ್ಟು ಬಿಟ್ಟರೆ ಸಂತೋಷ ನೋಡ್ಕೊಂಡು ಹೋಗ್ಬಿಟ್ರೆ ನಾವೇ ಹೋಗೋದು ಲಾಸ್ಟ್ಗೆ, ಸತ್ತೇ ಹೋಗ್ತೀವಿ ಸಂತೋಷ ನೋಡ್ಕೊಂಡ್ರೆ. ಇರೋ ಸಂತೋಷನ ಯಾವಾಗ ಯೂಸ್ ಮಾಡ್ಕೋತೀವೋ ಅವದೇ ಸ್ವರ್ಗ.
ಗೊತ್ತಿರ್ಲಿಲ್ಲ ನನಗೆಲ್ಲ ಇದು.
ಹ್ಞೂ
ಏನರ್ಥ ಆಯ್ತಕ್ಕ? ಏನರ್ಥ ಆಯ್ತು?
ನನಗಂತೂ ಅರ್ಥ ಆಗಲಿಲ್ಲ. ಬಟ್
ನೀಟಾಗಿ ಓದಿ ಬರ್ದಿದ್ವಿ, ಅದಕ್ಕೆ ಹೇಳಿದ್ದು ಬಡ್ಡೆ ತವ ಉಸ್ಕೂಲ್ಗೆ ಹೋಗಿ ಉಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಕಲೀರಿ.
ಇಲ್ಲಪ್ಪ.
ಬ್ರದರ್, ನಾವು ಇಲ್ಲೇ ಇದ್ದೀವಿ, ಕ್ಯಾಮ್ರಾ ತರಿಸಿ ನಮ್ಗಾಗ.
ಹ್ಞೂ
ವಾಚ್ ಅಂತೆ.
ಈ ಸೆಕ್ಯೂರಿಟಿನ ಏನಾರ ಕೇಳಿ ಕ್ಲೀನ್ ಕ್ಲೀನ್.
ಕ್ಯಾಮ್ರಾ ಕ್ಯಾಮ್ರಾ ತೆಗ್ಸಿ ಬ್ರದರ್.
ಕ್ಯಾಮ್ರಾ ಎಲ್ಲಿ ತೆಗಿಯೋಕ್ಕಾಗುತ್ತೆ? ಇಲ್ಲಿ ಕ್ಲೀನ್ ಮಾಡಿರ್ತಾರಲ್ಲ, ಸೊ ಅವ್ರನ್ನೇ ಯಾರಾದರೂ ವಿಚಾರಿಸ್ಬೋದು.
ಸ್ಕೂಲ್ಗೆ ಹೋಗಿರೋರ್ಗೂ ಗೊತ್ತಿರಲ್ಲ ಈ ಥರ ನೀತಿ ಪಾಠ, ಆ ಥರ ನೀತಿ ಪಾಠ ಹೇಳೋದು.
ಓದು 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 ಅಂತ ಬಡ್ಕಂಡೆ, ನಾಲ್ಕು ಅಕ್ಷರ ತಲೆಯಲ್ಲಿಲ್ಲ, ನಾಲ್ಕು ಮುದ್ದೆ ತಲೆಯಲ್ಲೈತೆ.
ಹೊಟ್ಟೆಲೈತೆ.
ಹೊಟ್ಟೆಲಿ.
ಎಲ್ಲರಿಗೂ ಹೊಟ್ಟೆಲಿರುತ್ತೆ, ಯಮ್ಮನ್ ತಲೆಯಲ್ಲೇ ಇರ್ತದೆ. ತಲೆ ತುಂಬಾ ಮೆದ್ಲು, ಒಂದೊಂದು ನರ್ನರ್ದಲ್ಲೂ ಕೂಡ ಮುದ್ದೆ ಮುದ್ದೆ ಮುದ್ದೆ.
ಮುದ್ದೆ ಮುದ್ದೆ ಮುದ್ದೆ
ನಿದ್ದೆ ಬಿಟ್ರು ನಿದ್ದೆಯಲ್ಲಿ ಕೇಳಿದ್ರೆ ಏನ್ ಬೇಕಂದ್ರೆ ಮುದ್ದೆ
ಮುದ್ದೆ. ನಾನು ಯಾವತ್ತರ ಏನಾರು ಕೇಳಿದ್ದೀನಪ್ಪಿ? ಏನ್ ಬೇಕಂದ್ರೆ ಮುದ್ದೆ ಬೇಕಪ್ಪಿ, ಮುದ್ದೆ
ಮುದ್ದೆ ಮುದ್ದೆ.
ಮುದ್ದೆ ಒಂದು ಕೋಳಿ ಬಾಡು.
ಅಲ್ಲ ಅಣ್ಣ, ಈ GT mall ಬಂದ್ಬಿಟ್ಟು ಮುದ್ದೆ ಕೇಳ್ತೈತೆ, ನಾನು ಒದ್ದು ಕಳ್ಸಲ್ವಾ? ನನ್ನ ಮಾನ ಮರ್ಯಾದೆ ತೆಗಿಬಿಟ್ಟು.
ಮಾಡ್ಬೇಕು ತಾನೇ. ಮಾಲ್ ಅಂದ್ಮೇಲೆ ನೀವೆಲ್ಲ ಕೇಳ್ಬೇಕು ತಾನೇ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಲ್ ಇದೆ ಅಂದ್ಮೇಲೆ ನಮ್ಮ ಕರ್ನಾಟಕದ ಫೇಮಸ್ ರಾಗಿ ಮುದ್ದೆ ಇರಬೇಕು. ಇದ್ರ ಬಗ್ಗೆ ಯಾರೋ ಮಾತಾಡಲ್ಲ. ಏನೋ ಖುಷಿಗೆ ರೀಲ್ಸ್ ಮಾಡ್ಬಿಟ್ರೆ ಬಂದ್ಬಿಡ್ತೀರ ಮಾತಾಡಕ್ಕೆ, ಹುಲಿ ಸಿನಿಮಾಗಳು ಬಂದಂಗೆ. ಇದ್ರ ಬಗ್ಗೆ ಮಾತಾಡಿ, ಮಾತಾಡಿ ಇದ್ರ ಬಗ್ಗೆ. ಸರಿ ಅಲ್ವಣ್ಣ ನಾನು ಕೇಳಿದ್ದು?
ಹೌದಮ್ಮ, ಹೌದೌದು.
ಮತ್ತೆ ಮಾತಾಡಿ ಇದ್ರ ಬಗ್ಗೆ. ಸರಿ ತಾನೇ? ನನ್ನ ತಮ್ಮನೂ ಸರಿ ಅಂತಾನೆ. ನೀವು ಇದ್ರ ಬಗ್ಗೆ ಮಾತಾಡ್ಬೇಕು ಆದಷ್ಟು ಬೇಗ. ನೋಡ್ತೀನಿ ಯಾವಾಗ ಮಾತಾಡ್ತೀರಾ ಅಂತ.
ಬರ್ತೀವಿ.
Tata, bye bye bye.
Bye bye, good night, sweet dreams. ವಾಲೆ ಕೊಡ್ಸೈತೆ. ಇದು ಎಷ್ಟು ರೂಪಾಯಿ ಇರ್ಬೋದು ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ ಎಷ್ಟು ರೂಪಾಯಿ ಇರ್ಬೋದು.
ಅಯ್ಯಯ್ಯಯ್ಯೋ,
ಇದು ಚಿನ್ನದ ಡೂಪ್ಲಿಕೇಟಾ? ಕರೆ ಕಿವಿಗೆ ಸಾಕ ಬಿಳೆ ವಾಲೆ ಅಲ್ಲ.
ಬಿಳೆವಾಲೆ ನಿಮಗೂ ಕೊಡಿಸ್ತೀನಿ. ಅದ್ರ ರೇಟ್ ಏನು ಅಂತ ಹೇಳಿ, ನಿಮಗೂ ಕೊಡಿಸ್ತೀನಿ ನಾನು, ಸೇಮ್ ಟು ಸೇಮ್.
ಯಾಕಣೋ ಹಂಗ್ ನೋಡ್ತೀಯಾ? ಆಹಾ,
ಅಯ್ಯೋ, ಒಂದಿಷ್ಟು ಬಿರಿಯಾನಿ ಬೇಕಾಗಿತ್ತವ, ಏನೋ ಕೊಡ್ತೀರಮ್ಮ?
ಬರೀ ಯಾವಾಗ ಇವಾಗ ಬರೀ ಬಿರಿಯಾನಿ, ಬರೀ ಚೀಚಿ, ಬರೀ ಚಿಕನ್ನು.
ಬಿರಿಯಾನಿ, ಚಿಕನು, ಮಟನು, ತಲೆ ಮಾಂಸ, ಬೋಟಿ, ಕೈಮಾ, ಲಿವರು.
ಅಯ್ಯೋ ಏನಂತ ಇವ ಏನಕ್ಕೆ ಮೆದ್ಲಲ್ಲಿ ಬರೀ ಮಟನು ಚಿಕನ್. ಹಾ ಕೊಡ್ಸೋಣ ಹೇಳೋಣ.
ದೇವರೊಳ್ಳೆ ಮಾಡಿ. ಅದು ಕ್ಯಾಮ್ರಾನೇ ಆನ್ ಮಾಡಿಲ್ವಲ್ಲ?
ಓಲೆ ಹೇಗಿದೆ ಅಂತ ಹೇಳೋದು ಮರಿಬೇಡಿ.
ಕ್ಯಾಮ್ರಾ ಅಲ್ಲ, ಕ್ಯಾಮ್ರಾನೇ ಆನ್ ಮಾಡಿಲ್ಲ.
ನಾನು ಸೇಮ್ ತಗೊಂಡಿದ್ದೀನಿ, ಎರಡು ಸೇಮ್ ಇದೆ.
ಕ್ಯಾಮ್ರಾ ಆನ್ ಮಾಡಿದ್ದೇನೆ.
ಮಾಡೋಣ.
ಮಾಡಿದ್ದೀನಿ ಮಾಡಿದ್ದೀನಿ.
ಕ್ಯಾಮ್ರಾನೇ ಆನ್ ಮಾಡಿ.
ಬಾಯ್. ಎಲ್ಲ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಅಷ್ಟೇ.
ಹಾಂ, ಪ್ರೋತ್ಸಾಹಿಸಿ.
ನಾವಂತೂ ಕೆಟ್ಟವರಲ್ಲ,
ಅವೇ.
ಕೆಟ್ಟವ್ರು.